ವರಮಹಾಲಕ್ಷ್ಮಿ ಪೂಜಾ ಸಮಿತಿ ಕಲ್ಲಾರೆ ಹಾಗೂ ವಿಶ್ವ ಹಿಂದೂ ಪರಿಷತ್ ಮಾತೃಮಂಡಳಿ ಆಶ್ರಯದಲ್ಲಿ ಆಗಸ್ಟ್ ಹದಿನೈದರಂದು ಪುತ್ತೂರು ಕಲ್ಲಾರೆಯ ಗುರು ರಾಘವೇಂದ್ರ ಮಠದ ಕಲಾ ಮಂಟಪದಲ್ಲಿ ಐವತ್ತನೇ ವರ್ಷದ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ ನಡೆಯಲಿದೆ ಎಂದು ಪೂಜಾ ಸಮಿತಿ ಅಧ್ಯಕ್ಷೆ ವೀಣಾ ಕೊಳತ್ತಾಯ ಅವರು ತಿಳಿಸಿದರು. ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪ್ರಾರಂಭದ ಎರಡು ವರ್ಷ ಲಕ್ಷ್ಮೀ ವೆಂಕಟರಮಣ ದೇವಾಲಯದಲ್ಲಿ ವರಮಹಾಲಕ್ಷ್ಮಿ ಪೂಜಾ ಕಾರ್ಯವನ್ನ ನಡೆಸಲಾಯಿತು. ಆ ನಂತರ ಎರಡು ವರ್ಷ ಮಹಾಮಾಯಿ ದೇವಸ್ಥಾನದ ಸಭಾಂಗಣದಲ್ಲಿ ಆಚರಣೆ ಮಾಡಲಾಗಿತ್ತು. ಬಳಿಕ ಕಳೆದ ನಲವತ್ತೈದು ವರ್ಷಗಳಿಂದ ಕಲ್ಲಾರೆಯ ರಾಘವೇಂದ್ರ ಮಠದಲ್ಲಿ ನಡೆಸಿಕೊಂಡು ಬರ್ತಿದ್ದೇವೆ. ಈ ಬಾರಿ ಐವತ್ತು ವರ್ಷದ ಹಿನ್ನೆಲೆಯಲ್ಲಿ ಮೊದಲ ಬಾರಿಗೆ ಸಭಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಆಗಸ್ಟ್ ಹದಿನಾರರಂದು ಏಕಾದಶಿ ಆಗಿರುವ ಕಾರಣ ಸಂಜೆ ನಾಲ್ಕು ಮೂವತ್ತರ ಬಳಿಕ ಕಲಶ ಪ್ರತಿಷ್ಠೆ ಮತ್ತು ಸಂಕಲ್ಪ ಕಾರ್ಯಕ್ರಮ ನಡೆಸಲಾಗುವುದು. ಆಗಸ್ಟ್ ಹದಿನೇಳರಂದು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಪೂಜೆ ಆರಂಭವಾಗಲಿದ್ದು, ಲಲಿತ ಸಹಸ್ರನಾಮ ನಂತರ ಭಜನಾ ಕಾರ್ಯಕ್ರಮ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯಲಿದೆ. ಹನ್ನೊಂದು ಮೂವತ್ತಕ್ಕೆ ಪೂಜಾ ಸಮಿತಿ ಅಧ್ಯಕ್ಷೆ ವೀಣಾ ಕೊಳತ್ತಾಯ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಮುಖ್ಯ ಅತಿಥಿಯಾಗಿ ವಿಶ್ವ ಹಿಂದೂ ಪರಿಷತ್ ದುರ್ಗವಾಹಿನಿ ಪ್ರಾಂತ ಸಂಯೋಜಕಿ ಸುರೇಖಾ ರಾಜ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪೂಜಾ ಸಮಿತಿ ಕಾರ್ಯದರ್ಶಿ ಪ್ರೇಮಲತಾ ರಾವು, ಸಮಿತಿ ಪದಾಧಿಕಾರಿಗಳಾದ ಉಮಾ ಪ್ರಸನ್ನ, ವತ್ಸಲಾ ರಾಶ್ವಿ, ಜಯಲಕ್ಷ್ಮಿ ಉಪಸ್ಥಿತರಿದ್ದರು.
ಕಲಾವತಿ ಪೂವಪ್ಪ ಅವರ ನೇತೃತ್ವದಲ್ಲಿ ಪ್ರಾರಂಭಗೊಂಡ ವರಮಹಾಲಕ್ಷ್ಮಿ ಪೂಜೆಯು ನಲವತ್ತಾರನೇ ವರ್ಷಗಳಿಂದ ಶ್ರೀ ರಾಯರ ಮಠದ ಆವರಣದಲ್ಲಿ ನಡೆಸುತ್ತಾ ಬಂದಿರುತ್ತೇವೆ. ಇದೀಗ ಐವತ್ತನೇ ವರ್ಷದ ಸಂಭ್ರಮದಲ್ಲಿ ನಾವಿದ್ದೇವೆ. ಶ್ರೀ ವೇದಮೂರ್ತಿ ರಾಘವೇಂದ್ರ ಉಡುಪರು ಬಹಳ ಕ್ರಮ ಪ್ರಕಾರವಾಗಿ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುತ್ತಾರೆ. ವಿಶ್ವ ಹಿಂದೂ ಪರಿಷತ್ ರಾಷ್ಟ್ರ ಸೇವಿಕಾ ಸಮಿತಿಯಿಂದ ವರಮಹಾಲಕ್ಷ್ಮಿ ಪೂಜೆಯನ್ನು ಪ್ರಾರಂಭಿಸಲಾಯಿತು. ಆಗ ನಮ್ಮ ಜೊತೆ ಇದ್ದವರು ಕಲಾವತಿ ಪೂವಪ್ಪ, ಸವಿತಾ ರಾಮ್ ಭಟ್, ಪ್ರೇಮ ಕುಡುವ, ಲಲಿತಾ ಕೇಟಿ ಭಟ್, ವತ್ಸಲ ಶೆಣೈ, ವೀಣಾ ಕೊಳತ್ತಾಯ. ನಂತರ ಅದು ವರಮಹಾಲಕ್ಷ್ಮಿ ಪೂಜಾ ಸಮಿತಿ ಕಲ್ಲಾರೆ ಪುತ್ತೂರು ಎಂಬುದಾಗಿ ಇದೀಗ ವಿಶ್ವ ಹಿಂದೂ ಪರಿಷತ್ ಮಾತೃಮಂಡಳಿಯವರು ಸುಮಾರು ಐದಾರು ವರ್ಷಗಳಿಂದ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಈಗ ಈ ಸಮಿತಿಯಲ್ಲಿ ಪ್ರೇಮಲತಾ ರಾವು, ವತ್ಸಲಾ ರಾಜ್ಞಿ, ಮೋಹಿನಿ ದಿವಾಕರ್, ಉಮಾ ಪ್ರಸನ್ನ, ವೀಣಾ ಕೊಳತ್ತಾಯ, ವಿಶ್ವ ಹಿಂದೂ ಪರಿಷತ್ತಿನ ಜಯಲಕ್ಷ್ಮಿ ಎಲ್ಲರೂ ಒಟ್ಟಾಗಿದ್ದೇವೆ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡುತ್ತಿದ್ದೇವೆ. ಐವತ್ತನೇ ವರ್ಷದ ನೆನಪಿಗಾಗಿ ಪೂಜೆ ಮಾಡಿಸಿದ ಎಲ್ಲ ಭಕ್ತರಿಗೆ ಲಕ್ಷ್ಮೀ ಮೂರ್ತಿಯನ್ನು ಪ್ರಸಾದ ರೂಪದಲ್ಲಿ ನೀಡುತ್ತಿದ್ದೇವೆ. ಜೊತೆಯಲ್ಲಿ ಪ್ರತಿ ವರ್ಷದಂತೆ ಭೋಜನ ಪ್ರಸಾದವು ಕೂಡ ಸಂ ಬಹಳ ವಿಜೃಂಭಣೆಯಿಂದ ಆಗುತ್ತಾ ಇದೆ.
ಹಾಂ ಹಾಂ ಹೇಳಿ.
ಅದನ್ನ.
ಶ್ರೀ ವರಮಹಾಲಕ್ಷ್ಮೀ ಪೂಜಾ ಸಮಿತಿ ಕಲ್ಲಾರೆ ಪುತ್ತೂರು, ವಿಶ್ವ ಹಿಂದೂ ಪರಿಷತ್ ಮಾತೃಮಂಡಳಿ ಪುತ್ತೂರು. ಪ್ರಿಯರೇ, ಸ್ವಸ್ತಿ ಶ್ರೀ ಕ್ರೋಧಿನಾಮ ಸಂವತ್ಸ್ ಸಂವತ್ಸರದ ಸಿಂಹಮಾತ ಮಾಸ ಒಂದು ಸಲುವ ತಾರೀಕು ಹದಿನೇಳು ಇಪ್ಪತ್ತ್ನಾಲ್ಕನೇ ಶನಿವಾರ.
ಕಾರ್ಯಕ್ರಮ ಹೇಳಿದ್ರೆ ಸಾಕು ಕಾರ್ಯಕ್ರಮ ಹೇಳಿದ್ರೆ ಸಾಕು.
ಅದು ಬೇಡ ಅದು. ಕಾರ್ಯಕ್ರಮ ಹೇಗಿರ್ತದೆ ಹೇಳಿ.
ಹಾಗೆಯಾ?
ಕಾರ್ಯಕ್ರಮ.
ಹ್ಞೂ.
ಹದಿನಾರು.
ಕಾರ್ಯಕ್ರಮಗಳು ಹದಿನಾರು ಎಂಟು ಇಪ್ಪತ್ತ್ನಾಲ್ಕನೇ ಶುಕ್ರವಾರ ಸಾಯಂಕಾಲ
ಕಲಶ.
ಕಲಶ ಪ್ರತಿಷ್ಠೆ. ಯಾಕೆಂದರೆ ಆ ದಿವಸ ಏಕಾದಶಿ ಆದ ಕಾರಣ ನಾವು ನಮ್ಮ ಕ್ರಮದಲ್ಲಿ ನಾವು ಪೂಜೆ ಮಾಡೋದಿಲ್ಲ. ಬೇರೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ಆದರೆ ನಮ್ಮ ಮಠದಲ್ಲಿ ನಾವು ಸರಿಯಾದ ಕ್ರಮದಲ್ಲೇ ಮಾಡುವ ಕಾರಣ ಆ ದಿವಸ ಕಲಶ ಪ್ರತಿಷ್ಠೆ ಮಾತ್ರ ಮಾಡ್ತಾ ಇದ್ದೇವೆ.
ಊಟ ಮಾಡ್ಲಿಕ್ಕೆ ಆಗುದಿಲ್ಲ.
ಊಟ ಮಾಡಲಿಕ್ಕೆ ಆಗೋದಿಲ್ಲ, ದೇವರಿಗೆ ಸಮರ್ಪಣೆ ಮಾಡಲಿಕ್ಕೆ ಆಗೋದಿಲ್ಲ, ಪೂ ಪುಷ್ಪ ಇಡಲಿಕ್ಕೆ ಆಗೋದಿಲ್ಲ, ಯಾವುದೂ ಆಗೋದಿಲ್ಲ. ಆದ ಕಾರಣ ಹದಿನೇಳನೇ ತಾರೀಕು ಹದಿನೇಳು ಎಂಟು ಶನಿವಾರ ಬೆಳಿಗ್ಗೆ ಹತ್ತುವರೆಗೆ ಪೂಜೆ ಪ್ರಾರಂಭ. ನಂತರ ಲಲಿತಾ ಸಹಸ್ರನಾಮ, ಅದರ ನಂತರ ತಿರುಮತಿ ತಿರುಪತಿ ತಿರುಮಲ ಟ್ರಸ್ಟ್ ಬೊಳವಾರು ಇವರಿಂದ ಭಜನಾ ಕಾರ್ಯಕ್ರಮ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಪೂಜೆ, ಪ್ರಸಾದ ವಿತರಣೆ, ಜೊತೆಯಲ್ಲಿ ಹನ್ನೊಂದುವರೆಗೆ ಸಭಾ ಕಾರ್ಯಕ್ರಮ. ಯಾವಾಗಲೂ ನಾವು ಸಭಾ ಕಾರ್ಯಕ್ರಮ ಮಾಡುವುದಿಲ್ಲ, ಈ ವರ್ಷ ಐವತ್ತನೇ ವರ್ಷ ಅಂಥೇಳಿ. ಅಧ್ಯಕ್ಷತೆ ವೀಣಾ ಕೊಳತ್ತಾಯ, ಮುಖ್ಯ ಅತಿಥಿ ಶ್ರೀಮತಿ ಸುರೇಖಾ ರಾಜ್, ವಿಶ್ವ ಹಿಂದೂ ಪರಿಷತ್ತು ದುರ್ಗಾವಾಹಿನಿ ಪ್ರಾಂತ ಸಂಯೋಜಕಿ. ನಂತರ ಮಹಾಪೂಜೆ, ಪ್ರಸಾದ ವಿತರಣೆ ಮತ್ತು ಭೋಜನ.